ಹಲೋ, ನನ್ನ ಹೆಸರು Professor and Doctor Parampalli Surendra Upadhya ಅಂತ ಹೇಳಿ. ಈಗ ನಿಮಗೆ ರಾಹುಕೇತು ಒಂಬತ್ತು ಹತ್ತು ಹನ್ನೊಂದು ಮತ್ತು ಹನ್ನೆರಡನೇ ಭಾವದಲ್ಲಿದ್ದರೆ ಏನು ಫಲ ಅನ್ನೋದ್ರ ಬಗ್ಗೆ ತಿಳಿಸಿದ್ದೇನೆ. ಇದೊಂದು ನೀವು ಪೂರ್ಣ ನೋಡಿದವಾಗ ಕೇತು ಮತ್ತು ಶನಿ ಇದ್ದಲ್ಲಿ ನಿಮಗೆ ಏನು ಆಗುತ್ತೆ ಅನ್ನೋದು ಗೊತ್ತಾಗ್ತದೆ. ರಾಹುಕೇತು ಶನಿ ಮತ್ತು ಕುಜರು ಮೂರು ಆರು ಹನ್ನೊಂದನೇ ಭಾವದಲ್ಲಿದ್ದರೆ ಮಾತ್ರ ಒಳ್ಳೆಯದನ್ನೇ ಮಾಡ್ತಾರೆ ಅಂತ ನಾವು ಹೇಳಿದ್ದೇವೆ. ಈ ಕೇತು ಈ ಭಾವದಲ್ಲಿ ಕೂಡ ಒಳ್ಳೆಯದನ್ನೇ ಮಾಡ್ತಾನೆ. ಯಾಕಂದ್ರೆ ಒಂಬತ್ತನೇ ಭಾವ ಅಲ್ವೋ. ಕೇತು ಒಂದು ವೇಳೆ ಮೇಲ್ಫಿಕ್ ಗ್ರಹನಾಗಿದ್ದ ಪಕ್ಷದಲ್ಲಿ ಈ ಒಂಬತ್ತನೇ ಮನೆ ಅನ್ನುವುದು ಕಾಲಪುರುಷನ ಧನುರ್ರಾಶಿಯಾಗಿರುತ್ತೆ. ಆದ್ದರಿಂದ ಅದರ ಅಧಿಪತಿ ಗುರು. ಆದ್ದರಿಂದ ಇಲ್ಲಿ ಅವನು ಕೆಟ್ಟದ್ದನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಕೇತು ಇಲ್ಲಿ ಉಚ್ಚನಾದುದರಿಂದ ಆತನು ಹಾರ್ಡ್ ವರ್ಕನ್ನು ಮಾಡಿದ್ರಲ್ಲಿ ನಿಮಗೆ ಅತಿ ಉತ್ತಮವಾದ ಫಲಗಳನ್ನು, ನೇಮ್ ಫೇಮ್ ಎವ್ರಿಥಿಂಗ್ ಕೊಡಿಸ್ತಾನೆ ಅಂತ. ಆದರೆ ಆತನು ತನ್ನ ಕೆಲಸದಲ್ಲಿ ಆವಾಗ ಆವಾಗ ಬದಲಾವಣೆಗಳನ್ನು ಅನುಭವಿಸಬೇಕಾಗಿ ಬರ್ತದೆ. ಯಾಕಂದರೆ ಹತ್ತನೇ ಮನೆಗೆ ಪ್ರೊಫೆಷನಲ್ ಹೌಸಿಗೆ ಇದು ಹನ್ನೆರಡನೇ ಮನೆ ವ್ಯಯಸ್ಥಾನ ಆಯಿತಾ. ಒಂಬತ್ತನೇ ಭಾವ ತಂದೆಯದ್ದು, ಒಂಬತ್ತನೇ ಭಾವ ಧಾರ್ಮಿಕತೆಯದ್ದು, ಒಂಬತ್ತನೇ ಭಾವ ಫಾರಿನ್ ಸ್ಥಳದ್ದು, ಒಂಬತ್ತನೇ ಭಾವ ಹೈಯರ್ ಎಜುಕೇಷನ್ ಮನೆ, ಒಂಬತ್ತನೇ ಮನೆಯು ಬಹಳ ದೂರ ಪ್ರಯಾಣದ್ದು, ಡಿಸ್ಟೆನ್ಸ್ ಟ್ರಾವೆಲ್ಸ್. ಅಂದರೆ ಏಳನೇ ಮನೆ ಕೂಡ ಡಿಸ್ಟೆನ್ಸ್ ಟ್ರಾವೆಲ್ಸ್, ಇದು ಫಾರಿನಿಗೆ ಹೋಗುವುದಲ್ವೋ ಹಾಗೆ. ಈ ಮನೆಯಲ್ಲಿ ಜಾತಕನು ಒಳ್ಳೆಯ ರೀತಿಯಲ್ಲಿ ಶ್ರೀಮಂತನಾಗಿ, ಅಂದರೆ ಆಧ್ಯಾತ್ಮದ ವಿಷಯಗಳಲ್ಲಿಯೂ ಹಾಗೂ ಮೆಟೀರಿಯಲಿಸ್ಟಿಕ್ ವಿಚಾರದಲ್ಲಿಯೂ ಕೂಡ ಒಂಬತ್ತನೇ ಮನೆಯು ಒಳ್ಳೆ ರೀತಿಯಲ್ಲಿ ಮಿಂಚುವುದನ್ನು, ಈ ಜಾತಕನನ್ನು ಮಿಂಚುವನಾಗಿ ಮಾಡ್ತಾನೆ ಅಂತ, ಮಿಂಚುತ್ತಾನೆ ಇಲ್ಲಿ ಅಂತ. ಅದೇ ಕೇತು ನೀಚನಾದಲ್ಲಿ ಆತ ನಿಮ್ಮ ಧರ್ಮದಲ್ಲಿಯೂ ನಂಬಲಾರನು, ಆತನಿಗೆ ಎಥಿಕ್ಸ್ ಅನ್ನುವುದೇ ಬರುವುದಿಲ್ಲ ಹಾಗೆ ಆಯ್ತಾ. ಇಲ್ಲಿ ಯಾವ ಪರಿಹಾರಗಳು ಅವಶ್ಯಕವಿಲ್ಲದೆ ಹೋದರೂ ಕೂಡ ಪರಿಹಾರಗಳನ್ನು ತಿಳಿದುಕೊಳ್ಳುವುದು ಉತ್ತಮ. ಯಾಕಂದರೆ ನಿಮ್ಮ ಮನೆಯಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಕೇತು ಇರ್ಬೋದಲ್ಲ. ಆದ್ದರಿಂದ ಏನು ಮಾಡಬೇಕಂದ್ರೆ ತೆಂಗಿನೆಣ್ಣೆ ಒಂದು ಬೊಟ್ಟನ್ನು ಇಲ್ಲಿಟ್ಟು ಕೇಸರಿ ಅಥವಾ ಕುಂಕುಮವನ್ನು ಇಲ್ಲಿ ಇಟ್ಕೊಳ್ಳಿ, ಬಹಳ ಒಳ್ಳೆಯದಾಗ್ತದೆ. ತೆಂಗಿನೆಣ್ಣೆ ಯಾಕೆ ಹೇಳಿ? ಚಂದ್ರನಿಗೆ. ಹಾಲು ಮತ್ತೆ ನೀರನ್ನ ಈ ಶಿವಲಿಂಗಕ್ಕೆ ಹಾಕ್ತಾ ಬನ್ನಿ. ಬೆಳ್ಳಿಯ ಬಟ್ಲು ಮತ್ತು ಬೆಳ್ಳಿಯ ತಟ್ಟ ಲೋಟವನ್ನು ಊಟಕ್ಕೆ ಮತ್ತು ನೀರನ್ನು ಕುಡಿಲಿಕ್ಕೆ ಉಪಯೋಗಿಸ್ಕೊಳ್ಳಿ. ಯಾರಾದರೂ ಬಂದರೆ ತೋರಿಸ್ಬೇಡಿ ಅಷ್ಟೇ, ಯಾಕಂದರೆ ನಿಮಗೆ ನಿಮ್ಮ ಮೇಲೆ ದೃಷ್ಟಿ ಆದೀತು. ನಾಯಿಗೆ ಬಿಸ್ಕೆಟ್ ಮತ್ತು ರೋಟಿಯನ್ನು ಹಾಕ್ತಾ ಬನ್ನಿ. ಎಲ್ಲಿ ದೇವಸ್ಥಾನವೋ ಧ್ವಜಸ್ತಂಭವೋ ಅಲ್ಲಿ ಕೈ ಮುಗಿರಿ. ಆ ಗಣಪತಿಯ ಫೋಟೋವನ್ನು ನಿಮ್ಮ ಪಾಕೆಟ್ನಲ್ಲಿ ಇಟ್ಕೊಳ್ಳಿ. ಆಮೇಲೆ ಇನ್ನೇನು, ಒಂದು ಕಾಯಿ, ಎರಡು ಕಾಯಿ, ಮೂರು ಕಾಯಿ, ನಾಲ್ಕು ಕಾಯಿ, ಐದು ಕಾಯಿ, ಆರು ಕಾಯಿ ನಿಮ್ಮ ಕೆಪಾಸಿಟಿಗೆ ಸರಿಯಾಗಿ ಗಣಹೋಮವನ್ನು ವರ್ಷಕ್ಕೊಮ್ಮೆ ಮಾಡಿ ಊಟವನ್ನು ಹಾಕಿಯಪ್ಪ.
ಗುಡ್ಡಟ್ಟು ಗಣಪತಿಗೆ ಆಯಿರ್ ಕೊಡ ಅಂತ ಹೇಳ್ತೇವೆ, ಸಾವಿರ ಕೊಡೋ ನೀರನ್ನು ಹಾಕಿ ಅಭಿಷೇಕವನ್ನು ಮಾಡಿ, ಆಯ್ತಾ. ಗೋಕರ್ಣದ ಗಣಪತಿಯನ್ನು ಮುಟ್ಟಿ ಬನ್ನಿ. ದೊಡ್ಡ ಗಣಪತಿ, ಸಂಕಟ ಮೋಚನ ಹಬ್ಬ ಗಣಪತಿ, ಜಂಡೇವಾಲ ಗಣಪತಿ, ಇವರನ್ನೆಲ್ಲ ಒಂದು ರೀತಿಯಲ್ಲಿ ದರ್ಶನ ಮಾಡಿ, ಅಷ್ಟವಿನಾಯಕನ ದರ್ಶನ ಮಾಡಿ. ನಾನು ಮಾಡಿದ್ದೇನೆ ಮಹಾರಾಷ್ಟ್ರದಲ್ಲಿರುವಾಗ, ಆಯ್ತಾ. ಇದೆಲ್ಲ ನಿಮ್ಮನ್ನು ಒಳ್ಳೆಯದಕ್ಕೆ ತೆಗೆದುಕೊಂಡು ಹೋಗ್ತದೆ. ಇನ್ನು ಕೇತು ದಶಮದಲ್ಲಿದ್ದರೆ ಏನು ಫಲ? ಶನಿಯ ಮೇಲೆ ನಿರ್ಧರಿತವಾಗ್ತದೆ. ಒಂದು ವೇಳೆ ಹತ್ತನೇ ಮನೆ ಕಸಿ ಕರ್ಮಕಾರಕ ಶನಿ, ಶನಿ ಮನೆ ಅಂದರೆ ಮಕರದ ಶನಿ ಬಹಳ ಸ್ಟ್ರಾಂಗ್ ಆಗಿದ್ದ ಪಕ್ಷದಲ್ಲಿ, ಬಹಳ ಉಚ್ಚನಾಗಿದ್ದ ಪಕ್ಷದಲ್ಲಿ ನಿಮಗೆ ಕೇತು ಏನು ಮಾಡೋದಿಲ್ಲ, ಒಳ್ಳೆ ಫಲಗಳನ್ನೇ ಕೊಡ್ತಾನೆ. ಇಲ್ಲಿ ಕೇತು ಒಂದು ರೀತಿಯಲ್ಲಿ ಸಂತೋಷವಾಗಿ ಸೆಲ್ಫ್ ಸೆಂಟರ್ಡ್ ಆಗಿರ್ತಾನೆ, ಆಯ್ತಾ. ಆತನ ಸಂಸಾರ ಸದಸ್ಯಗಳನ್ನೆಲ್ಲ ಸಂತೋಷವಾಗಿರ್ತಾನೆ ಅಂತ ಲೆಕ್ಕ. ಇನ್ನು ಇದು ಒಂದು ರೀತಿಯಲ್ಲಿ ಲಕ್ಕಿ ಮನೆ ಅಂತ ಹೇಳ್ಬೇಕು. ಅದೇ ಶನಿಯಲ್ಲಿ ಆದರೂ ನೀಚನಾದಲ್ಲಿ ಆತನ ಅಶುಭ ಫಲಗಳನ್ನು ಕೊಡುವನು. ಹತ್ತನೇ ಮನೆಯು ತಂದೆಗೆ, ಎರಡನೇ ಮನೆ ತಂದೆಗೆ ಧನಸ್ಥಾನದ ಮನೆ. ಆದರೆ ತಂದೆಗೆ ಮಾರಕನಾಗಲು ಸಾಧ್ಯತೆ ಉಂಟು, ಯಾಕಂದ್ರೆ ಎರಡನೇ ಮನೆ ಅಲ್ವೋ, ಆಯ್ತಾ. ತಂದೆ ಅಂದ್ರು ಯಾರು? ಸೂರ್ಯ. ಅದೇ ಇಲ್ಲಿ ಕೇತು ಕೆಟ್ಟವನಾದಲ್ಲಿ ಜಾತಕನಿಗೆ ಕಷ್ಟ ನಷ್ಟಗಳು ಕಾದಿವೆ. ಇದು ಪ್ರೊಫೆಷನ್ ಮನೆಯಾದ ಕಾರಣ ಯಾವುದೋ ರೆಸಿಗ್ನೇಷನ್ಗೆ ಯಾವುದೋ ಎಮ್ ಡಿ ಮುಖದ ಮೇಲೆ ಬಿಸಾಕಿ ಬರ್ತಾನೆ, ಮನೆಯಲ್ಲಿ ಸುಮ್ಮನೆ ಆದರೂ ಕೂತ್ಕೊಳ್ತಾನೆ, ಅಲ್ಲಿ ಕೆಲಸ ಮಾಡೋದಿಲ್ಲ, ಹಾಗಾಗ್ತದೆ. ಎಂಥ ಅವಸ್ಥೆ ನೋಡಿ. ಕೇತು ಆ ರೀತಿ ಮಾಡ್ತಾನೆ ಅಂದರೆ ಬಿಸಾಕ್ಬಿಟ್ಟು ಮನೆಯಲ್ಲಿ ಸನ್ಯಾಸಿಯಾಗಿ ಕೂತ್ಕೊಳ್ತಾನೆ ಅಂತ. ನಾನು ಕೆಲವಾರು ಬಿ ಇಂಜಿನಿಯರ್ ಮಾಡಿಕೊಂಡು ಮನೆಯಲ್ಲಿ ಕೂತದ್ದು ನೋಡಿದೆ. ಕಾರಣ ಅವರಿಗೆ ಕೆಲಸ ಸಿಗುವುದಿಲ್ಲ ಅಂತಲ್ಲ, ಸೋಂಬೇರಿತನ ಮೈಗೂಡಿ ಬಂದಿದೆ, ಕಷ್ಟಪಟ್ಟದ್ದೇ ಗೊತ್ತಿಲ್ಲ. ತಂದೆ ಹೇರಳವಾಗಿ ಹಣವನ್ನು ಮಾಡಿದ್ದಾನೆ, ಆ ತಂದೆಗೂ ಅರ್ಥವಾಗ್ತಾ ಇಲ್ಲ. ನಾನು ಮಾಡುವುದು ಎಲ್ಲ ಮಕ್ಕಳಿಗೆ ಒಳ್ಳೆಯದಕ್ಕೋಸ್ಕರ ಅಂತ ತಿಳ್ಕೊಂಡು ಪಿ ಒ ಪಿ ಕೆಳಗಡೆ ಎಲ್ಲ ಹಣ ಬಚ್ಚಿಟ್ಟರೆ ಏನಾಗ್ತದೆ ಫಲ? ಮಕ್ಕಳು ಗೆದ್ದಲು ಹಿಡಿದು ಮನೆಯಲ್ಲಿ ಕುಳಿತಿದ್ದು, ಹೊಟ್ಟೆಯನ್ನು ಬೆಳೆಸಿದ್ದು, ಹದಿನೈದು ದಿವಸಕ್ಕೊಮ್ಮೆ ಈ ಯಾವುದು ಈ ಮೈಯನ್ನು ಇಳಿಸ್ತಾರಲ್ಲ ಅಂತ ಜಿಮ್ಮಿಗೆಲ್ಲ ಹೋಗಿ ಮತ್ತೆ ಮಲ್ಕೊಂಡು ಮತ್ತೆ ಬೆಳೆಸಿ ಈ ಥರ ಜೀವನವನ್ನು ಸಾಗಿಸ್ತಾ ಇರುವಂಥ ಸೋಂಬೇರಿ ಪಾಪಣ್ಣಗಳಿಗೆ ಯಾವ ಕೇತುನೂ ಏನು ಮಾಡಲಿಕ್ಕಿಲ್ಲ. ಹತ್ತನೇ ಮನೆ ಲಾಭಕ್ಕೆ ವ್ಯಯಸ್ಥಾನವಾದ ಕಾರಣ ಇಲ್ಲಿ ಲಾಭಕ್ಕೆ ಏಟುಂಟು ತಿಳ್ಕೊಳ್ಳಿ. ಆದರೆ ಪರಿಹಾರಗಳನ್ನು ಮಾತ್ರ ನೀವು ಮರೆಯದೆ ಮಾಡಿ. ಬೆಳ್ಳಿಯ ಬಟ್ಟಲು ಮತ್ತು ಬೆಳ್ಳಿಯ ಲೋಟದಿಂದ ಊಟ ಮತ್ತೆ ನೀರನ್ನು ಕುಡಿತಾ ಬನ್ನಿ. ನಾಯಿಗೆ ಬಿಸ್ಕೆಟ್ ಮತ್ತು ರೋಟಿಯನ್ನು ಕೊಡಿ. ಶಿವಲಿಂಗಕ್ಕೆ ಹಾಲು ಮತ್ತು ನೀರನ್ನು ಅಭಿಷೇಕ ಮಾಡಿ. ಎಲ್ಲಿ ಧ್ವಜಸ್ತಂಭವೋ ಅಲ್ಲಿ ಕೈ ಮುಗಿರಿ, ಎಲ್ಲಿ ದೇವಸ್ಥಾನ ಶಿಖರವೋ ಅಲ್ಲಿ ನೋಡಿ ಕೈ ಮುಗಿರಿ. ವಿನಾಯಕನ ಫೋಟೋವನ್ನು ಪಾಕೆಟಲ್ಲಿ ಇಡಿರಿ. ದೊಡ್ಡ ಗಣಪತಿ, ಮ್ಯೂಸಿಯಂ ಗಣಪತಿ, ಎಲ್ಲ ಗಣಪತಿಯನ್ನ ನೋಡಿ ಬನ್ನಿಯಪ್ಪ, ನಮಸ್ಕಾರ ಮಾಡಿ ಬನ್ನಿ. ಗೋಕರ್ಣೇಶ್ವರ ಗೋ ಗಣಪತಿಯನ್ನು ಮುಟ್ಟಿ ಬನ್ನಿ. ಆನೆಗುಡ್ಡೆ ಗಣಪತಿ ಗಣಪತಿಗೆ ಒಂದು ಮುಡಿ ಅಕ್ಕಿ ದೋಸೆ ಸಮಾರಾಧನೆ ಮಾಡಿಸಿ, ಇಲ್ಲ ಒಂದು ಮುಡಿ ಅಕ್ಕಿ ಕಡುಬನ್ನು ಮಾಡಿಸಿ ನೈವೇದ್ಯವನ್ನು ಮಾಡಿಸಿ, ಒಳ್ಳೇದಾಗ್ತದೆ.
ಆಯ್ತಾ? ಓಂ ಸ್ರಾಂ ಶ್ರೀಂ ಸ್ರೋಂ ಸಹ ಕೇತುವೇ ನಮಃ ಅಂತೇಳಿ ಜಪ ಮಾಡ್ತಾ ಬನ್ನಿ. ನೂರೆಂಟು ಒಂದು ಕಾಯಿಂದ ಹಿಡಿದು ಆರು ಕಾಯಿವರೆಗೆ ನಿಮ್ಮ ಕೆಪಾಸಿಟಿ ಎಷ್ಟು ಅಷ್ಟೇ ಗಣಹೋಮವನ್ನು ಮಾಡಿ ಎಲ್ಲರಿಗೂ ಊಟ ಹಾಕಿಯಪ್ಪ, ಬಹಳ ಒಳ್ಳೆಯದಾಗ್ತದೆ. ಇನ್ನು ಕೇತು ಹನ್ನೊಂದನೇ ಮನೆಯಲ್ಲಿದ್ದರೆ, ನಾನು ಈ ಮುಂಚೆ ಹೇಳಿದ ಹನ್ನೊಂದನೇ ಮನೆಯು ಲಾಭದ ಮನೆ, ಇದು ಒಂದೇ ಮನೆಯು ಎಲ್ಲ ಗ್ರಹಗಳಿಗೂ ಬಹಳ ಒಳ್ಳೆಯ ಫಲಗಳನ್ನು ಕೊಡುವಂಥ ಮನೆ. ಇಲ್ಲಿ ಶನಿ ಏನಾದರೂ ಇದ್ದಲ್ಲಿ ಆತನಲ್ಲಿ ಆದರೂ ಉಚ್ಚನಾದ ಪಕ್ಷದಲ್ಲಿ ಉತ್ತಮ ಫಲಗಳನ್ನೇ ಕೊಡ್ತಾನೆ. ಕಠಿಣ ಪರಿಸ್ಥಿತಿ ಬಂದರೂ ಸಹ ಇಲ್ಲಿ ಧೃತಿ ಕೆಡುವುದಿಲ್ಲ, ಯಾಕಂದ್ರೆ ಹನ್ನೊಂದನೇ ಮನೆ ಆ ರೀತಿ ಮಾಡಿಸ್ತದೆ. ಇಲ್ಲಿ ಮಾನವನನ್ನು ದಾನ ದಾನವನ್ನು ಮಾಡುವವನಾಗಿ ಮಾಡ್ತಾನೆ. ಇಲ್ಲಿ ಮಾನವ ಅತಿ ಖುಷಿ ಖುಷಿ ಜೀವನವನ್ನು ಮಾಡುವನಾಗಿರ್ತಾನೆ. ಇಲ್ಲಿ ಮಾನವನು ಅತಿ ಹೆಚ್ಚಿನ ಲಾಭವನ್ನು ತನ್ನ ಹಾರ್ಡ್ ವರ್ಕ್ನಾಗಿ ಗಳಿಸುವವನಾಗಿರ್ತಾನೆ. ಇವರು ಯಾವುದೇ ಸನ್ನಿವೇಶವನ್ನು ಎದುರಿಸುವವರಾಗಿರ್ತಾರೆ. ಎಲ್ಲ ಒಳ್ಳೆಯದಾಗ್ತದೆ. ಹನ್ನೊಂದನೇ ಮನೆ ಹತ್ತನೇ ಮನೆಗೆ ಧನಸ್ಥಾನವಾಗಿರ್ತದೆ. ಇದು ಮಕ್ಕಳಿಗೆ ಏನು, ಮಕ್ಕಳಿಗೆ ಒಳ್ಳೆಯ ಸ್ಥಾನ. ಹೇಗೆ ಐದನೇ ಮನೆಗೆ ಆರನೇ ಮನೆ ರೋಗ ಸ್ಥಾನವಾಗಿರ್ತದೆ. ಇದು ನಮ್ಮ ಶತ್ರುಗಳಿಗೆ ಪಂಚಮ ಸ್ಥಾನವಾಗಿರ್ತದೆ. ಇದು ನಮ್ಮೆಲ್ಲರ ಸ್ಪೌಸಿಗೆ ಸುಖ, ವಾಹನ, ಪ್ರಾಪರ್ಟಿಯ ಸ್ಥಾನವಾಗಿರ್ತದೆ. ಇದು ನಮ್ಮ ಇನ್ವೆಸ್ಟ್ಮೆಂಟ್ಗಳಿಗೆ ವ್ಯಯ ಸ್ಥಾನವಾಗಿರ್ತದೆ. ಈ ಮನೆಯಲ್ಲಿ ಜಾತಕನು ಅಷ್ಟು ಜಾತಕನಷ್ಟು ಲಕ್ಕಿ ಗಾಯ್ ಇನ್ನು ಬೇರೆ ಯಾರಿಲ್ಲ. ನೀ ಇಲ್ಲಿ ಆತನು ಎಲ್ಲ ರೀತಿಯ ಜೀವನ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾನೆ, ಜೀವನದ ಕಂಫರ್ಟ್ಸ್ ಜೀವನವನ್ನು ಅನುಭವಿಸ್ತಾ ಇರ್ತಾನೆ ಅಂತ. ಅದೇ ಎಲ್ಲಿಯಾದ್ರೂ ಕೇತು ಮತ್ತು ಶನಿ ಮೇಲೆ ಸಿಕ್ಕಾದಲ್ಲಿ ಜಾತಕನು ಬಹಳ ಬೇಗನೆ ಟ್ರ್ಯಾಪ್ ಆಗ್ತಾನೆ, ಮಕ್ಕಳು ತೊಂದರೆಗಳಿಗೆ ಸಿಲುಕ್ತಾರೆ. ಕಾರಣ ಇದು ಐದನೇ ಮನೆಗೆ ಆರನೇ ಮನೆ. ಇನ್ನು ಪರಿಹಾರಗಳನ್ನು ಇಲ್ಲಿ ಏನು ಬೇರೆ ಹೇಳಿದ ರೀತಿಯಲ್ಲೇ ಮಾಡ್ತಾ ಬನ್ನಿ, ಮತ್ತೆ ರಿಪೀಟ್ ಮಾಡೋದಿಲ್ಲ, ಆಯ್ತಾ? ಇನ್ನು ಕೊನೆಯದಾಗಿ ಕೇತು ಹನ್ನೆರಡನೇ ಮನೆಯಲ್ಲಿದ್ದರೆ, ಹನ್ನೆರಡನೇ ಮನೆಯಲ್ಲಿ ಕೇತು ಇದ್ದರೆ ಮೋಕ್ಷ ಅಂತ ಹೇಳ್ತೇವೆ. ಆದರೆ ಹನ್ನೆರಡನೇ ಮನೆ ಅಧಿಪತಿ ಗುರು ಕಾಲಪುರುಷನ ಹನ್ನೆರಡನೇ ಮನೆ ಮೀನರಾಶಿ, ಅದು ಕೊನೆಯ ರಾಶಿ, ಅದು ಮೋಕ್ಷ ರಾಶಿ. ಅದೆಲ್ಲಿ ಆದರೂ ಸ್ಟ್ರಾಂಗ್ ಇದ್ದ ಪಕ್ಷದಲ್ಲಿ ಇವನನ್ನ ಜಾತಕನನ್ನ ಧಾರ್ಮಿಕದತ್ತ ಆಧ್ಯಾತ್ಮದತ್ತ ತೆಗೆದುಕೊಂಡು ಹೋಗದೇ ಇದ್ರೆ ಅವನು ಕೇತುವೇ ಅಲ್ಲ, ಆಯ್ತಾ? ಕೇತು ಜಾತಕನನ್ನು ಪಕ್ಕಾ ಸನ್ಯಾಸಿಯನ್ನಾಗಿ ಮಾಡ್ತಾ ಇರ್ತಾನೆ. ಕೇತು ಎಲ್ಲಿ ಆದ್ರೂ ಮೇಲ್ಫಿಕಾದಲ್ಲಿ ಕಾನೂನಿನ ಸಂಕಲೆಯಲ್ಲಿ ಸಿಲುಕಿ ಬಿಡ್ತಾನೆ. ಒಂದೇ ಒಂದು ಶುಭ ಸಮಾಚಾರ ಜಾತಕನೇನಾದರೂ ಈತನು ಆಧ್ಯಾತ್ಮಿಕದತ್ತ ಪಕ್ಕಾ ಆಸ್ತಿಯನ್ನು ಇಡುವರೆ ಪ್ರೇರೇಪಿತಗೊಳಿಸುವನು. ಇದೊಂದಕ್ಕೆ ಆತನಲ್ಲಿ ಯಾವುದೇ ಪ್ರೊಟೆಸ್ಟ್ ಇರೋದಿಲ್ಲ, ಆಯ್ತಾ? ಸೊ ಮೇಲೆ ಹೇಳಿದ ಎಲ್ಲ ಯಾವುದು ಪರಿಹಾರಗಳನ್ನು ಮಾಡ್ತಾ ಬನ್ನಿ, ಒಳ್ಳೆಯದಾಗ್ತದೆ. ಇದಿಷ್ಟು ಕೇತುವಿನ ಬಗ್ಗೆ ತಿಳಿಸಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.